ಟಾಸ್ಕ್ ಅಂತೂ ತುಂಬಾನೇ ಟಫ್ ಆಗ್ತಾ ಬರ್ತಿದೆ. ವಿನಯ್ ಅವರ ಅಂತೂ ಆಟ ಅಂತೂ ಅಗ್ರೆಸಿವ್ ಆಗ್ತಾ ಬರ್ತಿದೆ. ವಿನಯ್ ಅವರು ಅವಿನಾಶ್ ಅವರ ಮೇಲೆ ಅದೇಗೆ ತಳ್ಳಿಬಿಡ್ತಾರೆ, ಹಲ್ಲೆ ಮಾಡಿಬಿಡ್ತಾರೆ. ಹೀಗಾಗಿ ಡ್ರೋನ್ ಪ್ರತಾಪ್ಗೆ ತುಂಬಾನೇ ಭಯ ಶುರುವಾಗ್ಬಿಟ್ಟಿದೆ, ಎಲ್ಲಿ ನನ್ನ ಮೇಲೆ ಹಲ್ಲೆ ಮಾಡ್ತಾರೆ ಅಂತ. ವಿನಯ್ ಮತ್ತು ಡ್ರೋನ್ ಪ್ರತಾಪ್ ಅವರ ನಡುವೆ ಉತ್ತಮವಾದಂತಹ ಪೈಪೋಟಿ ಫೈಟ್ ಅಲ್ವೂ ಕೂಡ ನಡೀತಿದೆ. ಆದ್ರೆ ಒಂದು ಅಗ್ರೆಸಿವ್ನೆಸ್ ಇದೆಯಲ್ಲ, ಅದು ಡ್ರೋನ್ ಪ್ರತಾಪ್ಗೆ ತುಂಬಾನೇ ಭಯ. ಎಲ್ಲಿ ಹತ್ತಿರಕ್ಕೆ ಹೋಗ್ಬಿಟ್ರೆ ಕೈ ಮಾಡ್ಬಿಡ್ತಾರೆ ಅಂತ ಸ್ವಲ್ಪ ವಿನಯ್ ಹತ್ರ ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡ್ತಾರೆ. ಆದ್ರೆ ಅವಿ ಇದ್ದವರು ವಿನಯ್ ಅವರ ಜೊತೆ ಹೋಗ್ತಾರೆ. ಟಾಸ್ಕ್ ವಿಚಾರದಲ್ಲಿ ತಳ್ಳಿಬಿಡ್ತಾರೆ ವಿನಯ್ ಅವರು ಅವಿನಾಶ್ ಅವರನ್ನ. ಇದೇ ವಿಚಾರವಾಗಿ ಡ್ರೋನ್ ಪ್ರತಾಪ್ಗೆ ಕೋಪ ಬರುತ್ತೆ. ಆದ್ರೆ ಅವ್ರೇನು ಕೂಡ ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ಅಲ್ಲಿ ಆಟ ಆಡ್ತಿದ್ದಾರೆ. ಸೊ ಒಂದು ಅಗ್ರೆಸಿವ್ ಆಗಿ ಆಟ ಆಡ್ತಾರಲ್ಲ ವಿನಯ್ ಅವರು, ಎಷ್ಟು ಸತಿ ಹೇಳಿದ್ರು ಕೂಡ ಅದೇ ರೀತಿ ಅವರ ಒಂದು ಆಟ ಮುಂದುವರಿಯುತ್ತಿದೆ. ಸೊ ಈ ರೀತಿ ಆಡಿದ್ರೆ ಯಾವ ರೀತಿ ಗೆಲ್ಲೋದು ಡ್ರೋನ್ ಪ್ರತಾಪ್ ಟೀಮ್ ಅಂದ್ರೆ Sangeetha ಟೀಮ್. Sangeetha ಟೀಮ್ನಲ್ಲಿ ಎಲ್ಲ ಸ್ವಲ್ಪ ಟಫ್ ಕಂಟೆಸ್ಟೆಂಟ್ಸ್ಗಳು ಇಲ್ಲ. ತನಿಷಾ ಟೀಮ್ನಲ್ಲಿ ಟಫ್ ಕಂಟೆಸ್ಟೆಂಟ್ಸ್ಗಳಿರೋದು ತುಕಾಲಿ ಆಗಿರ್ಬೋದು, ನಂತರದಲ್ಲಿ ಕಾರ್ತಿಕ್ ಆಗಿರ್ಬೋದು, ವಿನಯ್ ಆಗಿರ್ಬೋದು, ಎಲ್ಲರೂ ಕೂಡ ಟಫ್ ಕಂಟೆಸ್ಟೆಂಟ್ಸ್ ಇದ್ದಾರೆ. Sangeetha ಟೀಮ್ನಲ್ಲಿ ಎಲ್ಲರೂ ಕೂಡ ಸ್ವಲ್ಪ ಮಟ್ಟಿಗೆ ವೀಕ್ ಅಂತಲೇ ಹೇಳ್ಬೋದು. ನಮೃತ ಆಗಿರ್ಬೋದು, ಅವಿನಾಶ್ ಆಗಿರ್ಬೋದು. ಡ್ರೋನ್ ಪ್ರತಾಪ್ ಅವರು ಫಿಸಿಕಲ್ ಟಾಸ್ಕ್ ಅಂತ ಬಂದರೆ ಸ್ವಲ್ಪ ರೀತಿಯಲ್ಲಿ ಕಡಿಮೆ ಆಗುತ್ತೆ. ಯಾಕೆಂದರೆ ಅವರು ಒಂದು ಸ್ಮಾರ್ಟ್ ಗೇಮನ್ನು ಪ್ಲೇ ಮಾಡ್ತಾರೆ, ಮೈಂಡ್ ಗೇಮನ್ನು ಪ್ಲೇ ಮಾಡ್ತಾರೆ. ಫಿಸಿಕಲ್ ಆಗಿ ಸ್ವಲ್ಪ ಮಟ್ಟಿಗೆ ಕಷ್ಟ ಅಂತಲೇ ಹೇಳ್ಬೋದು. ಆದರೆ ಏನೂ ಮಾಡೋಕ್ಕಾಗಲ್ಲ, ನೋಡೋಣ ಮುಂದೆ ಏನಾಗುತ್ತೆ ಅಂತ. ವಿನಯ್ ಅವರ ಒಂದು ಅಗ್ರೆಸಿವ್ ಇದೆಲ್ಲ ಸ್ವಲ್ಪ ಕಡಿಮೆ ಆಗಬೇಕು.